ಕೈಯಲ್ಲಿದ್ದ ಹಣವೂ ಹೋಯಿತು. ಭೂತಾಯಿ ಉಡಿ ತುಂಬಿದ ಬೀಜವೂ ವ್ಯರ್ಥವಾಯಿತು. ಬಿತ್ತನೆ ಪ್ರಮಾಣದ ಬೀಜವೂ ಅನ್ನದಾತರ ಕೈಸೇರದೆ ಮಧ್ಯಂತರ ಪರಿಹಾರವೂ ಇಲ್ಲ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಮುಂಗಾರಿನ ಹಂಗಾಮಿನಲ್ಲಿ ಬಿತ್ತನೆ ಮಾಡಿದ ಶೇಂಗಾ ಬಯಲು ಸೀಮೆಯ ಪ್ರಮುಖ ವಾಣಿಜ್ಯ ಬೆಳೆಗಳಲ್ಲಿ ಒಂದಾಗಿ ಬಡವರ ಬಾದಾಮಿ ಎಂಬ ಹಣೆ ಪಟ್ಟಿಕಟ್ಟಿಕೊಂಡಿರುವ ಶೇಂಗಾ ಬೆಳೆ ಸಕಾಲಕ್ಕೆ ಮಳೆ ಬಾರದೆ ಬಿತ್ತನೆ ಮಾಡಿ ಮೂರು ತಿಂಗಳು ಕಳೆದರೂ ಬೆಳೆ ಎತ್ತರಕ್ಕೆ ಬೆಳೆಯದೆ ನೆಲದಲ್ಲೇ ಇದ್ದು ಬೆಳೆ ಇಳುವರಿ ಕಾಯಿಗಳಿಲ್ಲದ ಖಾಲಿ ಫಸಲು ಕಂಡು ಮಮ್ಮಲನೆ ಮರಗುತ್ತಿದ್ದಾನೆ. ಸಕಾಲಕ್ಕೆ ಮಳೆಯಿಲ್ಲ, ಬೆಳೆಯೂ ಬರಲಿಲ್ಲ. ತಾಲೂಕಿನಾದ್ಯಂತ ಮುಂಗಾರು ಮತ್ತು ಹಿಂಗಾರಿನ ನಿರೀಕ್ಷಿತ ಪ್ರಮಾಣದಲ್ಲಿ ವರುಣನ ವಕ್ರದೃಷ್ಟಿಯಿಂದ ಸಾಲಸೂಲ ಮಾಡಿ ಬಿತ್ತನೆ ಮಾಡಿದ ಬೆಳೆಗಳು ಹೊಲದಲ್ಲೇ ಕಮರಿ ಹೋಗುತ್ತಿದೆ.
ವೀಕ್ಷಕರೇ, ನೋಡ್ಬೋದು ಇವತ್ತು ನಾವು ಒಂದು ರೈತರ ಜಮೀನಿಗೆ.
ಇತ್ತ ಬೆಳೆ ವಿಮೆಯೂ ಇಲ್ಲ, ಬೆಳೆ ಪರಿಹಾರವೂ ಇಲ್ಲ ಎಂಬಂತಾಗಿದೆ.
ಶೆಡ್ ಹಾಕ್ಯಂಡ್ರಿ ಇದು ಸೂರ್ಯನ ಬಿಸಿಲು.
ಅನ್ನದಾತನ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಕೂಡಲೇ ಸರ್ಕಾರ ಅನ್ನದಾತರ ನೆರವಿಗೆ ಬರುವುದೇ ಕಾದು ನೋಡಬೇಕಿದೆ.
ಪ್ರಿಯ ವೀಕ್ಷಕರೇ, ನೋಡ್ಬೋದು ನಾವು ಇವತ್ತು ರೈತರ ಜಮೀನಿಗೆ. ಪ್ರಿಯ ವೀಕ್ಷಕರೇ, ನೋಡ್ಬೋದು ನಾವು ಇವತ್ತು ರೈತರ ಒಂದು ರೈತರ ಜಮೀನಿಗೆ ರಿಯಾಲಿಟಿ ಚೆಕ್ ಮಾಡಕ್ಕೆ ಬಂದಿದ್ವಿ. ಇದು ಸುಮಾರು ಮೂರು ತಿಂಗಳು ಇವತ್ತು ಕಟಾವಿಗೆ ಬರ್ತಕ್ಕಂಥ ಗಿಡ ಆದ್ರೂ ಸಮೇತ ಎತ್ತರ ಬೆಳೆದು ಎತ್ತರನೇ ಬೆಳೆದಿಲ್ಲ ಬೆಳೆದಿಲ್ಲ. ಆಮೇಲೆ ಇದಕ್ಕೆ ಕರೆ ಸಿಡಿ ರೋಗ ರೋಗ ಸಮೇತ ಬಂದೈತೆ. ಆಮೇಲೆ ಶೇಂಗಾ ಇಳುವರಿ ಕೂಡ ಇಲ್ಲ, ಪಾಪ ಇಲ್ಲ ಇಲ್ಲ ಎತ್ತ ಎತ್ತರನೂ ಬೆಳೆದಿಲ್ಲ ಇವು ಗಿಡಗಳು. ಈ ಸರ್ಕಾರ ನೋಡಿದ್ರೆ ರೈತರ ಬಗ್ಗೆ ಕಾಳಜಿ ಇಲ್ಲ ಅಂತ ಕಾಣುತ್ತೆ. ಇವು ಮಧ್ಯಂತರ ಪರಿ ಬೆಳೆ ವಿಮೆ ಕಟ್ಟಿದ್ದಾರೆ, ಬೆಳೆ ಪರಿಹಾರ ಕೂಡ ಬಂದಿಲ್ಲ. ಬೆಳೆ ವಿಮೆ ಕಟ್ಟಿದ್ರೆ ಬೆಳೆ ವಿಮೆನೂ ಕೂಡ ಬಂದಿಲ್ಲ. ಈ ಸರ್ಕಾರಕ್ಕೆ ಮಧ್ಯಂತರ ಪರಿಹಾರ ಮಧ್ಯಂತರ ಬೆಳೆ ವಿಮೆ ಬರಿ ಬೆಳೆ ಪರಿಹಾರ ಕೊಡ್ತೀವಿ ಅಂತೇಳಿ ಆಶ್ವಾಸನೆ ಕೊಡ್ತಾ ಇದ್ದಾರೆ. ಆದರೆ ಇವತ್ತು ರೈತರ ನೆರವಿಗೆ ಯಾರೂ ಬರ್ತಿಲ್ಲ. ಮುಂಗಾರಿನಲ್ಲಿ ಬಿತ್ತಿನ ಬೆಳೆಗಳು ನಷ್ಟ ಆದರೆ ಇವತ್ತು ಮೆಕ್ಕೆಜೋಳ ಸಮೇತನೂ ಕೂಡ ಬೆಳೆದಂಥ ಬೆಳೆಗೆ ಬೆಲೆ ಇಲ್ಲದಂಥ ಪರಿಸ್ಥಿತಿ ಆಗಿದೆ. ನೋಡ್ಬೋದು, ಎತ್ತರನೇ ಬೆಳೆದಿಲ್ಲ ಗಿಡ, ಅದಕ್ಕೂ ಸಮೇತ ರೋಗ ಬಿದ್ದಿದೆ. ಈ ಥರ ಆದರೆ ರೈತರು ಯಾವ ರೀತಿ ಬದುಕ್ತಾರೆ ಅನ್ನೋ ಸುಮಾರು ಹದಿನೈದು ವರ್ಷದಿಂದಲೂ ಒಂದಲ್ಲ ಒಂದಲ್ಲ ವರ್ಷ ಒಂದಲ್ಲ ಒಂದು ವರ್ಷ ಪ್ರತಿ ಬರಗಾಲಕ್ಕೆ ತುತ್ತಾಗ್ತಾ ಇದ್ದಾರೆ. ಮಳೆ ಇಲ್ಲದೆ ಅತಿವೃಷ್ಟಿ ಅನಾವೃಷ್ಟಿಗೆ ಸಿಲುಕಿ ರೈತರು ಇವತ್ತು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ನೋಡ್ಬೋದು, ಇದು ಕಾಯಿನೇ ಇಲ್ಲ. ಈ ರೀತಿ ಆದರೆ ರೈತರು ಯಾವ ರೀತಿ ಜೀವನ ಮಾಡ್ತಾರೆ ಅನ್ನೋದು, ಯಾವ ರೀತಿ ಬದುಕಬೇಕು ಅನ್ನೋದು ಅಧಿಕಾರ ಸಂಬಂಧಪಟ್ಟ ಜನಪ್ರತಿಗಳೇ ನೋಡ್ಬೇಕು. ಈ ನೋಡ್ಬೋದು ನೋಡ್ಬೋದು ಇದು ಕಾಯಿನೇ ಇಲ್ಲ. ಇದಾಗಲೇ ಕಟಾವಿಗೆ ಬರ್ತ ಕಟಾವಿಗೆ ಬಂದಂಥ ಒಂದು ಶೇಂಗಾ ಬಳ್ಳಿ ಆದರೂ ಕೂಡ ಇದು ಇದು ದನಗಳ ಮೇವು ಸಮೇತ ಆಗಲ್ಲ. ಇಂಥ ಪರಿಸ್ಥಿತಿಯಲ್ಲಿ ರೈತರು ಪಶುಸಂಗೋಪನೆ ಹೆಂಗೆ ಮಾಡಬೇಕು, ಆಮೇಲೆ ಸಾಲ ಸೂಲ ಮಾಡಿರ್ತಾರೆ, ಸಾಲ ಹೆಂಗೆ ಕಟ್ಟಬೇಕು ಅನ್ನೋದು ತೋರಿಸಿದಂಥ ಸ್ಥಿತಿ ಇಲ್ಲಿದೆ. ಕೂಡಲೇ ಸಂಬಂಧಪಟ್ಟ ಸರ್ಕಾರ ಹಾಗೂ ಅಧಿಕಾರಿಗಳು ರೈತರ ನೆರವಿಗೆ ಧಾವಿಸ್ಬೇಕು. ಆಮೇಲೆ ಬೆಳೆ ನಷ್ಟ ಬೆಳೆ ಪರಿಹಾರ ಕೂಡ ಘೋಷಣೆ ಮಾಡಬೇಕು ಅಂತೇಳಿ ನಾವಿವತ್ತು ಜನಧ್ವನಿ ಡಿಜಿಟಲ್ ಮೀಡಿಯಾದ ವತಿಯಿಂದ ಸರ್ಕಾರಕ್ಕೆ ಗಮನ ಸೆಳೆಯಲು ನಾವಿವತ್ತು ರೈತರ ರಿಯಾಲಿಟಿ ಚೆಕ್ ಮಾಡಲು ಹೊಲಕ್ಕೆ ಬಂದು ನೋಡಬಹುದು. ಹೊಲ ಯಾವ ರೀತಿ ಕಮರಿ ಹೋಗಿದೆ. ಇವತ್ತು ಬಿಸಿಲಿನ ತಾಪ, ಇವತ್ತು ಮಳೆಗಾಲ ಯಾವುದು ಬೇಸಿಗೆಕಾಲ ಅಂತಲೂ ಗೊತ್ತಾಗ್ತಾ ಇಲ್ಲ. ಮಳೆಗಾಲದಲ್ಲೂ ಕೂಡ ಬಿಸಿಲು, ಬೇಸಿಗೆಕಾಲದಲ್ಲೂ ಬಿಸಿಲು, ಎಲ್ಲ ಸಮೇತ ಬಿಸಿಲೇ. ಇವತ್ತು ಮಳೆ ಸಮೇತ ಯಾವ ಮಳೆಗಾಲ ಮಳೆಗಾಲ ಯಾವುದು, ಚಳಿಗಾಲ ಯಾವುದು, ಬೇಸಿಗೆಕಾಲ ಅಂತಲೂ ಗೊತ್ತಾಗ್ತಿಲ್ಲ. ಪ್ರಕೃತಿ ಕೂಡ ಒಂಥರ ಇದಾಗಿ ಬಿಟ್ಟಿದೆ. ಪ್ರಕೃತಿಗೆ ಅತಿವೃಷ್ಟಿ ಅನಾವೃಷ್ಟಿ ಸಿಲುಕಿ ರೈತರು ಇವತ್ತು ಸಂಕಷ್ಟಕ್ಕೆ ಹಾಗೆ
ಗುರುನಂದನ್ ಅಂತೇಳಿ ಚಳ್ಳಕೆರೆ ತಾಲೂಕು ತಾಂತ್ರಿಕ ಕೃಷಿ ಅಧಿಕಾರಿ ಮಾತಾಡ್ತಾ ಇದ್ದೀನಿ. ನಮ್ಮದು ಈ ಸಲ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಮುಂಗಾರು ಹಂಗಾಮಿನಲ್ಲಿ ಚಳ್ಳಕೆರೆ ತಾಲೂಕಿನಲ್ಲಿ ನಲವತ್ತೊಂಬತ್ತು ಸಾವಿರದ ಎಂಟುನೂರ ಇಪ್ಪತ್ತೈದು ಹೆಕ್ಟ್ರು ಪ್ರದೇಶದಲ್ಲಿ ರೈತರು ಶೇಂಗಾವನ್ನು ಬಿತ್ತನೆ ಮಾಡಿರ್ತಾರೆ. ಆದರೆ ಹವಾಮಾನ ವೈಪರೀತ್ಯದಿಂದ ಸಾಕಷ್ಟು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟು ಬೆಳೆ ನಷ್ಟ ಆಗಿದೆ. ಈ ಕಾರಣದಿಂದಾಗಿ ನಮ್ಮ ತಾಲೂಕಿನಲ್ಲಿ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ಮೂವತ್ತು ಸಾವಿರದ ನಾನ್ನೂರ ಇಪ್ಪತ್ನಾಲ್ಕು ಪ್ರಪೋಸಲ್ಸ್ ಅಥವಾ ರೈತರು ಇನ್ಸೂರೆನ್ಸ್ಗೆ ಎನ್ರೋಲ್ ಮಾಡ್ಕೊಂಡಿರ್ತಾರೆ. ನಾವು ಈ ನಿಟ್ಟಿನಲ್ಲಿ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಲಾಸ್ ಆಗಿರೋದ್ರಿಂದ ಹದಿಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಹೋದ ತಿಂಗಳು ಅಕ್ಟೋಬರ್ ಹದಿಮೂರನೇ ತಾರೀಕು ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಸಭೆಯನ್ನು ನಡೆಸಿರ್ತೀವಿ. ಅದರಲ್ಲಿ ನಮ್ಮ ಜಂಟಿ ನಿರ್ದೇಶಕರು, ಇನ್ಸೂರೆನ್ಸ್ ಪ್ರತಿನಿಧಿಗಳು, ನಮ್ಮ ಕೃಷಿ ಇಲಾಖೆ ಎಲ್ಲ ಅಧಿಕಾರಿಗಳು ಒಳಗೊಂಡು ಸಭೆ ಮಾಡಿ ಮಧ್ಯಂತರ ಪರಿಹಾರ ಘೋಷಣೆ ಮಾಡಬೇಕು ಅಂತೇಳಿ ನಾವು ಒಂದು ಪ್ರಪೋಸಲ್ ಇಟ್ಟಿರ್ತೀವಿ. ಆದರೆ ಇನ್ಸೂರೆನ್ಸ್ ಕಂಪ್ನಿಯವರು ಈ ಆಲ್ರೆಡಿ ಕಟಾವು ಸ್ಟಾರ್ಟ್ ಆಗಿದೆ, ನಿಮ್ಮ ಸರ್ಕಾರದ ನೋಟಿಫಿಕೇಶನ್ ಪ್ರಕಾರನೇ ಹದಿನೈದು ಹತ್ತರಿಂದ ಕಟಾವು ಸ್ಟಾರ್ಟ್ ಆಗಿರೋದ್ರಿಂದ ನಾವು ಮಧ್ಯಂತರ ಪರಿಹಾರನ ಈ ಹಂತದಲ್ಲಿ ಕೊಡೋಕೆ ಬರೋದಿಲ್ಲ, ನಿಮಗೆ ಲಾಸ್ಟಲ್ಲಿ ಟೋಟಲ್ ಕಾಂಪನ್ಸೇಷನ್ ಅಂದರೆ ಈ ಬೆಳೆ ಕಟಾವು ಪ್ರಯೋಗಗಳ ಆಧಾರದ ಮೇಲೆ ಅಂತಿಮವಾಗಿ ಇನ್ಸೂರೆನ್ಸ್ ಮಾಡಿಕೊಡ್ತೀವಿ ಅಂತ ನಮಗೆ ತಿಳಿಸಿರುತ್ತಾರೆ. ಅದು ಮುಂದುವರೆದು ತೊಗರಿ ಬೆಳೆಗೂ ಕೂಡ ನಾವು ಮಧ್ಯಂತರ ಪರಿಹಾರಕ್ಕೆ ಪ್ರಪೋಸಲ್ ಇಟ್ಟಿದ್ವಿ. ಇವಾಗ ತೊಗರಿ ಬೆಳೆದನ್ನು ಇನ್ಸೂರೆನ್ಸ್ ಕಂಪ್ನಿಯವರು ನಮ್ಮ ಪ್ರಪೋಸಲ್ನ ಅಕ್ಸೆಪ್ಟ್ ಮಾಡಿಕೊಂಡು ಮುಂದಿನ ಸೋಮವಾರದಿಂದ ಜಂಟಿ ಸಮೀಕ್ಷೆಗೆ ಬರ್ತಾ ಇದ್ದಾರೆ. ಕೃಷಿ ಇಲಾಖೆಯವರು, ಕಂದಾಯ ಇಲಾಖೆಯವರು, ತೋಟಗಾರಿಕೆಯವರು ಮತ್ತು ಇನ್ಸೂರೆನ್ಸ್ ರೆಪ್ರೆಸೆಂಟೇಟಿವ್ಸ್ ಎಲ್ಲರೂ ಸೇರಿಕೊಂಡು ನಾವು ತೊಗರಿ ಬೆಳೆಯಲ್ಲಿ ನಷ್ಟ ಅಂದಾಜು ಮಾಡಿಬಿಟ್ಟು ಮಧ್ಯಂತರ ಪರಿಹಾರವನ್ನು ಕೊಡಿಸ್ಕೊಡ್ತೀವಿ.
ಈ ಶೇಂಗಕ್ಕಿಲ್ಲ ಒಟ್ಟು ಪೂರ ಅಮೌಂಟು ಲಾಸ್ಟಿಗೆ ಲಾಸ್ಟಿಗೆ ಈ ತೊಗರಿ ತೊಗರಿ ಏನೇ ಮಧ್ಯಂತರ ಪರಿಹಾರ ಕೊಡೋಕೆ.
ಶೇಂಗಾಕ್ಕೆ ಇನ್ಸೂರೆನ್ಸ್ ಕಂಪ್ನಿಯವರು ಲಾಸ್ಟಿಗೆ ಲಾಸ್ಟಲ್ಲಿ ಟೋಟಲ್ ಕಾಂಪನ್ಸೇಷನ್ ಮಾಡಿ ಮಧ್ಯಂತರ ಪರಿಹಾರ ತೊಗರಿಗೆ ಯಾರ್ಯಾರು ಎನ್ರೋಲ್ ಮಾಡ್ಕೊಂಡಿದ್ರು ಅವರೆಲ್ಲರಿಗೂ ಮಧ್ಯಂತರ ಪರಿಹಾರ ಇನ್ಸೂರೆನ್ಸ್ ಕಂಪ್ನಿಯಿಂದ ಇದಾಗುತ್ತೆ.
ಹಾಂ, thanks Thanks.